ಹೆದ್ದಾರಿ ರಸ್ತೆಯಲ್ಲಿನ ದೊಡ್ಡ ಗುಂಡಿಯೊಂದಕ್ಕೆ ಬಿದ್ದು ಗಾಯಗೊಂಡಂತಹ ಸ್ಕೂಟರ್ ಸವಾರ ಗುಂಡಿಯಲ್ಲಿ ಸ್ಕೂಟರ್ ಅನ್ನ ಬಿಟ್ಟು ನಡು ರಸ್ತೆಯಲ್ಲೇ ಪ್ರತಿಭಟನೆ ನಡೆಸಿದ್ದಾರೆ. ಈ ಘಟನೆ ಸುರತ್ಕಲ್ ಜಂಕ್ಷನ್ನಲ್ಲಿ ನಡೆದಿದೆ. ಅರೆಬರೆ ಕಾಂಕ್ರೀಟ್ ಹಾಗೂ ಡಾಮರ್ ಮಿಶ್ರಿತ ರಸ್ತೆಯಲ್ಲಿ ಭಾರಿ ಹೊಂಡದಿಂದ ಈ ಅಪಘಾತ ಸಂಭವಿಸಿದೆ. ನೀರು ತುಂಬಿದ್ದ ಗುಂಡಿ ಒಂದು ಕಡೆಯಾಗಿದ್ರೆ ರಸ್ತೆಯಲ್ಲಿನ ವಾಹನ ದಟ್ಟಣೆ ಕಾರಣ ಸ್ಕೂಟರ್ ಗುಂಡಿಗೆ ಬಿದ್ದು ಸವಾರ ಗಾಯಗೊಂಡಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಸ್ಕೂಟರ್ ಸವಾರ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಮೀಪದಲ್ಲಿ ಟ್ರಾಫಿಕ್ ಎಎಸ್ಐ ಮತ್ತು ಕಾನ್ಸ್ಟೇಬಲ್ ಇದ್ರು ವಾಹನಗಳನ್ನ ನಿಲ್ಲಿಸಿ ಫೈನ್ ಹಾಕ್ತಾ ಇದ್ರು ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಪ್ರತಿಭಟನೆಯಿಂದ ರಸ್ತೆ ಬ್ಲಾಕ್ ಆದ ಬಳಿಕ ಎಚ್ಚೆತ್ತುಕೊಂಡು ಬಳಿಕ ಪ್ರತಿಭಟನೆ ನಡೆಸಿದ ವ್ಯಕ್ತಿಯನ್ನ ಹಾಗೂ ಸ್ಕೂಟರ್ ಅನ್ನ ರಸ್ತೆಯಿಂದ ತೆರವುಗೊಳಿಸಿದ್ದಾರೆ. ರಸ್ತೆಯ ದುರವಸ್ಥೆ ಬಗ್ಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು ಪೊಲೀಸರ ಈ ವರ್ತನೆಯನ್ನು ಕೂಡ ಖಂಡಿಸಿದ್ದಾರೆ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಅಲ್ಲಿ ತೋರಿಸಿ, ಕಾಲು ತೋರಿಸಿ, ಕಾಲು ತೋರಿಸಿ, ಕಾಲು
ಕಾಲು ತೋರಿಸ್ತಾನೆ, ಈಗ ಹೋಗ್ತಾರೆ, ಬರ್ತಾರೆ.
ಆಯ್ತು, ಅದು ಹೋಯ್ತು, ಹೋಯ್ತು, ಅದು ಹೋಯ್ತು.